ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಗೃಹಲಕ್ಷ್ಮಿ ಹಣ ಅಂದರೆ ಗೃಹಲಕ್ಷ್ಮಿ ಸ್ಟೇಟಸ್ ಯಾವ ರೀತಿ ನೀವು ಚೆಕ್ ಮಾಡ್ಕೊಳ್ಳೋದು, ಇದಕ್ಕೆ ಡೈರೆಕ್ಟ್ ಲಿಂಕ್ ಇರುವಂಥದ್ದು. ಯಾವುದೇ ರೀತಿಯಾದಂಥ ಒಂದು ಗ್ರಾಮವನ್ಗೆ ನೀವು ವಿಸಿಟ್ ಮಾಡ್ದೇನೆ ನೀವೇ ನಿಮ್ಮ ಮೊಬೈಲಲ್ಲಿ ಯಾವ ರೀತಿ ಒಂದು ಗೃಹಲಕ್ಷ್ಮಿ ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು ಅನ್ನೋಂಥ ಒಂದು ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಯಾಕೆಂದರೆ ನಾವು ಮಾಡುವಂಥ ವಿಡಿಯೋಗಳು ನಿಮಗೆ ಫಸ್ಟು ನೋಟಿಫಿಕೇಶನ್ ಬರುತ್ತೆ. ಯಾಕೆಂದರೆ ನಾವೆಲ್ಲ ಜಾಬ್ದು ನೋಟಿಫಿಕೇಶನ್ ಹಾಕ್ತಾ ಇರ್ತೀವಿ. ಹಾಗಾಗಿ ನಾವು ಹಾಕಿರುವಂಥ ಜಾಬ್ ನೋಟಿಫಿಕೇಶನ್ ಫಸ್ಟೇ ಬಂದಾಗ ನಿಮಗೆ ಆ ಒಂದು ನೋಟಿಫಿಕೇಶನ್ ಬಂದು ನೀವು ಜಾಬ್ ಅಪ್ಲೈಗಳು ಮಾಡ್ಕೋಬೋದು. ಎಷ್ಟೋ ಜನ ಏನು ಮಾಡಿದ್ದಾರೆ, ನಾವು ಮಾಡಿರೋಂಥ ವಿಡಿಯೋಗಳು ನಿಮಗೆ ಡೇಟ್ಗಳು ಯಾವಾಗ ಒಂದು ಕೊನೆ ದಿನ ಇರುತ್ತೆ ಇದೆಲ್ಲ ಕ್ಲೋಸಿಂಗ್ ಆದಮೇಲೆ ನೋಡಿರ್ತಾರೆ. ಸೊ ನೋಡಿದಾಗ ಆ ಡೇಟ್ ಎಕ್ಸ್ಪೈರಿ ಆಗಿರುತ್ತೆ, ಅಂದರೆ ನೀವು ಆ ಒಂದು ಕೊನೆ ದಿನ ಮುಗ್ದಿರುತ್ತೆ. ಹಾಗಾಗಿ ಅಂಥ ಟೈಮಲ್ಲಿ ನಿಮಗೆ ಆ ಒಂದು ಉದ್ಯೋಗಗಳು ಮಿಸ್ ಆಗಬಾರ್ದು ಅನ್ನೋ ಒಂದೇ ಒಂದು ರೀಸನ್ಗೋಸ್ಕರ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಪಕ್ಕದಲ್ಲೇ ಬೆಲ್ ಐಕಾನ್ ಏನಿದೆ, ಈ ಒಂದು ಬೆಲ್ ಐಕಾನ್ನ ನೀವು ಕ್ಲಿಕ್ ಮಾಡೋದ್ರಿಂದ ನಾವು ಮಾಡುವಂಥ ವಿಡಿಯೋ ನಿಮಗೆ ನೋಟಿಫಿಕೇಶನಲ್ಲಿ ಮೊದಲೇ ಬರುತ್ತೆ ಫ್ರೆಂಡ್ಸ್. ಆಗ ನೀವು ಅರ್ಜಿಗಳನ್ನ ಬೇಗ ಸಬ್ಮಿಟ್ ಮಾಡ್ಕೋಬೋದು. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಗೃಹಲಕ್ಷ್ಮಿ ಹಣನ ಯಾವ ರೀತಿ ಚೆಕ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ನೀವು ನಾನು ನಿಮಗೆ ಒಂದು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ, ಅಥವಾ ಇಲ್ಲ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಒಂದು WhatsApp Group ಇರುತ್ತೆ, ಆ ಗ್ರೂಪ್ಗೆ ಲಿಂಕ್ ಮಾಡಿ ನಾನು ವಾಟ್ಸಪ್ ಗ್ರೂಪಲ್ಲಿ ಆ ಒಂದು ಗೃಹಲಕ್ಷ್ಮಿ ಹಣದ ಚೆಕ್ ಮಾಡುವಂಥ ಒಂದು ಸ್ಟೇಟಸ್ ಏನಿದೆ ಆ ಒಂದು ಸ್ಟೇಟಸ್ ಹಾಕ್ತೀನಿ. ಜೊತೆಗೆ ನಮ್ಮ Telegram ಗ್ರೂಪಲ್ಲೂ ಸಹ ಈ ಒಂದು ಲಿಂಕನ್ನು ಹಾಕಿರ್ತೀನಿ. ಸೊ ನೀವು Telegram ಗ್ರೂಪ್ಗೆ ಜಾಯ್ನ್ ಆಗಿಬಿಟ್ಟು ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿಯಾದಂಥ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಈ ರೀತಿ ವೆಬ್ ಪೇಜ್ ಓಪನ್ ಆಗ್ತಿದ್ದಂಗೆ ನಿಮಗೆ ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಅಂತ ಏನು ಕಾಣ್ತಿದೆ, ಈ ಒಂದು ರೇಷನ್ ಕಾರ್ಡ್ ನಂಬರ್ನ ಹಾಕ್ಬೇಕಾಗತ್ತೆ. ನಾನೊಂದು ಸ್ಯಾಂಪಲ್ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ನೀವು ಒಂದು ರೇಷನ್ ಕಾರ್ಡ್ ನಂಬರ್ನ ಎಂಟರ್ ಮಾಡಬೇಕು. ಎಂಟರ್ ಮಾಡ್ತಿದ್ದಂಗೆ ನಿಮ್ಮ ಇಲ್ಲಿ ಪಕ್ಕದಲ್ಲೇ ಕಾಣ್ತಿರುವಂಥ ಸಬ್ಮಿಟ್ ಬಟನ್ ಏನಿದೆ, ಈ ಒಂದು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನೋಡಿ, ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ನೋಡ್ಕೋಬೋದು, ಇಲ್ಲಿ ಅಪ್ಲೈ ಡೇಟ್ ಯಾವಾಗ ನೀವು ಅಪ್ಲೈ ಮಾಡಿದ್ರೆ ಆ ಒಂದು ಅಪ್ಲೈ ಡೇಟ್ ಇರುತ್ತೆ. ಮತ್ತೆ ಇಲ್ಲಿ ಸ್ಟೇಟಸ್ ಏನಿದೆ, ಇಲ್ಲಿ ಸ್ಟೇಟಸ್ ತೋರಿಸುತ್ತೆ, ಅಪ್ರೂವ್ಡ್ ಆಗಿದೆ ಇಲ್ಲ ರಿಜೆಕ್ಟ್ ಆಗಿದೆ ಏನಾಗಿದೆ ಅಂತ ಒಂದು ಸ್ಟೇಟಸ್ ಸಹ ನಿಮ್ಗೆ ಇಲ್ಲೇ ತೋರಿಸುತ್ತೆ. ಮತ್ತೆ ಇಲ್ಲಿ ಅಪ್ರೂವ್ ಡೇಟ್ ಏನಿದೆ, ಇಲ್ಲಿ ನಿಮಗೆ ಅಪ್ರೂವ್ ಡೇಟ್ ಸಹ ನಿಮಗೆ ತೋರಿಸ್ತಾ ಹೋಗುತ್ತೆ. ನೀವು ನಿಮ್ಮ ಒಂದು ಯಾವ ಒಂದು ತಿಂಗಳಲ್ಲಿ ನಿಮಗೆ ಹಣ ಬಂದಿಲ್ಲ ಅಂತಂತೀರ, ನೀವು ಅದ್ರ ಯಾವ್ಯಾವ ತಿಂಗಳಲ್ಲಿ ನಿಮ್ಗೆ ದುಡ್ಡು ಬಂದಿದೆ ಅದನ್ನೆಲ್ಲ ಸಂಪೂರ್ಣವಾಗಿ ನೋಡ್ಕೋಬೇಕು ಅಂತಂದ್ರೆ ಇಲ್ಲಿ ಪಕ್ಕದಲ್ಲಿ ನಿಮಗೆ ಡೀಟೇಲ್ಸ್ ಅಂತ ಏನು ಕಾಣ್ತಾ ಇದೆ, ಈ ಒಂದು ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಈ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡ್ಕೋಬೋದು ನೀವು, ಇಲ್ಲಿ ನಿಮಗೆ ಒಂದು ಆಗಸ್ಟು ಮತ್ತು ಸೆಪ್ಟೆಂಬರು ಅಕ್ಟೋಬರ್ ತಿಂಗಳದ್ದು ಪೇಮೆಂಟ್ಗಳಾಗಿರುವಂಥ ಲಿಸ್ಟ್ಗಳು ನಿಮ್ಗೆ ತೋರಿಸ್ತಾ ಇದೆ. ಸೊ ಯಾವ್ಯಾವ ಒಂದು ಡೇಟಲ್ಲಿ ನಿಮಗೆ ಪೇಮೆಂಟ್ ಆಗಿದೆ ಅನ್ನುವಂಥದ್ದು ಸಹ ನಿಮಗೆ ಇಲ್ಲೇ ಡೇಟಲ್ಲಿ ತೋರಿಸ್ತಾ ಇದೆ. ಜೊತೆಗೆ ಎಷ್ಟು ಅಮೌಂಟ್ ಬಂದಿದೆ ಅನ್ನುವಂಥದ್ದು ಸಹ ನಿಮಗೆ ಇಲ್ಲೇ ತೋರಿಸ್ತಾ ಇದೆ ಫ್ರೆಂಡ್ಸ್. ಇದಿಷ್ಟೇ ಸಿಂಪಲ್ ಆಗಿದೆ. ನೀವು ನಾನು ಕೊಟ್ಟಿರುವಂಥ ಒಂದು ಲಿಂಕ್ ಏನಿದೆ, ಒಂದು Telegram ಗ್ರೂಪಿಗೆ ಜಾಯ್ನ್ ಆಗಿ Telegram ಈ ಒಂದು ಲಿಂಕನ್ನು ನಾನು ಅಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಡೈರೆಕ್ಟಾಗಿ ನೀವು ಈ ಲಿಂಕನ್ನು ಕ್ಲಿಕ್ ಮಾಡಿದ್ವಿ, ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಹಾಕಿ ಡೀಟೇಲ್ಸನ್ನು ಕ್ಲಿಕ್ ಮಾಡಿದ್ರೆ ನೀವು ನಿಮ್ಗೆ ಯಾವ್ಯಾವ ತಿಂಗಳದ್ದು ನಿಮಗೆ ಗೃಹಲಕ್ಷ್ಮಿ ಹಣ ಬಂದಿದೆ ಅಥವಾ ಬಂದಿಲ್ಲ ಅಂದರೆ ಯಾವ ಒಂದು ತಿಂಗಳಲ್ಲಿ ನಿಮಗೆ ಬಂದಿಲ್ಲ ಅಂತಲೂ ನಿಮಗೆ ಶೋ ಮಾಡುತ್ತೆ ಫ್ರೆಂಡ್ಸ್. ಇದಿಷ್ಟು ನಿಮಗೆ ಮಾಹಿತಿ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ಒಂದು ವಿಡಿಯೋನ ಸಾಧ್ಯ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ friends. Thank you so much ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.